ಬಹುದಿನಗಳ ಕನಸು ಕರ್ನಾಟಕ ಯುವರಕ್ಷಣಾ ವೇದಿಕೆಯಿಂದ ನನಸಾಯಿತು. Tumakuru ಜಿಲ್ಲೆಯ ಸಿರಾ ತಾಲೂಕಿನ ಗಜ್ಜರಹಳ್ಳಿಯಲ್ಲಿ ಇಲ್ಲಿವರೆಗೆ ಯಾವುದೇ ಬಸ್ ವ್ಯವಸ್ಥೆಗಳು ಇರುವುದಿಲ್ಲ. ಇದನ್ನು ಪರಿಗಣಿಸಿದ ಕರ್ನಾಟಕ ಯುವರಕ್ಷಣಾ ವೇದಿಕೆ ಸಿರಾ ತಾಲೂಕಿನ ಪದಾಧಿಕಾರಿಗಳು ಕೆಎಸ್ಆರ್ಟಿಸಿ ಸಿರಾ ಘಟಕದ ಬಳಿ ಚರ್ಚಿಸಿ ಗ್ರಾಮಗಳ ವಿದ್ಯಾರ್ಥಿಗಳು, ರೈತರು, ವಯಸ್ಸಾದ ಹಿರಿಯರು ಹಾಗೂ ವೈದ್ಯಕೀಯ ಚಿಕಿತ್ಸೆಗೆ ತೆರಳುವ ರೋಗಿಗಳ ಬಗ್ಗೆ ವಿವರಿಸಿ ಗ್ರಾಮಗಳಿಗೆ ಸಾರಿಗೆ ಎಷ್ಟರ ಮಟ್ಟಿಗೆ ಬೇಡಿಕೆ ಇದೆ ಎಂಬ ಅರಿವನ್ನು ಮೂಡಿಸಿ ನ್ಯಾಯಪರ ಹೋರಾಟದ ಮೂಲಕ ಸಿರಾ ತಾಲೂಕಿನ ಗಜ್ಜರಹಳ್ಳಿ ಗ್ರಾಮಕ್ಕೆ ಬಸ್ ಕರೆತರಲಾಗಿದೆ. ಈ ಶ್ಲಾಘನೀಯ ಕರ್ನಾಟಕ ಯುವರಕ್ಷಣಾ ವೇದಿಕೆ ಸಿರಾ ತಾಲೂಕಿನ ಘಟಕದ ಸೇವೆಗೆ ಊರಿನ ಗ್ರಾಮಸ್ಥರಲ್ಲಿ ಮಂದಹಾಸ ಮೂಡಿದೆ. ಸ್ಥಳೀಯರು ಸಂಘಟನೆಗೆ ಜೈಕಾರಗಳನ್ನು ಹಾಕಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮೊದಲ ಬಾರಿಗೆ ಗ್ರಾಮಕ್ಕೆ ಬಸ್ ತಂದಂತಹ ಚಾಲಕರಿಗೆ ಹಾಗೂ ಕಂಡಕ್ಟರ್ ಅವರಿಗೆ ಸಂಘಟನೆ ಪದಾಧಿಕಾರಿಗಳು ಗೌರವದಿಂದ ಸತ್ಕಾರ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಯುವರಕ್ಷಣಾ ವೇದಿಕೆ ಸಿರಾ ತಾಲೂಕು ಘಟಕದ ಅಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷರಾದ ತಿಮ್ಮರಾಜು, ಕಾರ್ಯದರ್ಶಿಗಳಾದ ನವೀನ್, ಪವನ್, ಚಕ್ರಪಾಣಿ, ವೆಂಕಟೇಶ್, ಚಂದ್ರೇಗೌಡ ಹಾಗೂ ಊರಿನೆಲ್ಲ ಗ್ರಾಮಸ್ಥರು ಈ ಸಂಭ್ರಮದ ಕಾರ್ಯದಲ್ಲಿ ಭಾಗಿಯಾಗಿದ್ದರು.
ಯಾರು ಹುಡುಗಿಯರ ಇದ್ರು ತೆಗ್ದು.
ಮತ್ತೆ.